ನಮಸ್ಕಾರ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ ಕೇಂದ್ರ ಬಜೆಟ್ ಸದ್ಯದಲ್ಲೇ ಕೇಂದ್ರ ಹಣಕಾಸು ಸಚಿವೆ Nirmala sitharaman ಅವರು ಮಂಡನೆ ಮಾಡಲಿದ್ದು, ಈ ಬಜೆಟ್ನಲ್ಲಿ ಬಹಳಷ್ಟು ನಿರೀಕ್ಷೆಗಳು ಮತ್ತು ಹೊಸ ಯೋಜನೆಗಳ ಘೋಷಣೆಗಳು, ಹೊಸ ಸ್ಕೀಮ್ಗಳು, ಹೊಸ ಬದಲಾವಣೆ ಸೇರಿದಂತೆ ಆದಾಯ ಮಿತಿಯಲ್ಲೂ ಸಹ ಸಡಿಲಿಕೆ. ಇನ್ನು ಪಿಎಂ ಕಿಸಾನ್ ಹಣದಲ್ಲಿ ದೊಡ್ಡ ಬದಲಾವಣೆ ಮಾಡುವ ಕುರಿತಾಗಿ ಈ ಬಜೆಟ್ನಲ್ಲಿ ಚರ್ಚೆ ಆಗಲಿದೆ. ಈ ಎರಡು ಸಾವಿರದ ಇಪ್ಪತ್ತೈದರ ಬಜೆಟ್ನಲ್ಲಿ ಏನೆಲ್ಲ ಬದಲಾವಣೆ ಆಗಲಿದೆ ಮತ್ತು ಯಾವ ದಿನಾಂಕ ಎಂಬುದರ ಕುರಿತು ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಅದಕ್ಕೂ ಮುನ್ನ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಹಾಗೂ ಕೊನೆಯವರೆಗೂ ನೋಡಿ. ಇಂಧನದ ಮೇಲಿನ ಅಬಕಾರಿ ಸುಂಕ ಕಡಿತ. ಅಂತಾರಾಷ್ಟ್ರೀಯ ಕಚ್ಚಾ ತೈಲ ಬೆಲೆ ಶೇಕಡ ನಲವತ್ತರಷ್ಟು ಕುಸಿದಿದ್ರು ಕೂಡ ಅಬಕಾರಿ ಸುಂಕದಿಂದಾಗಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಹೆಚ್ಚುತ್ತಲೇ ಇದೆ. ಈ ತೆರಿಗೆಗಳನ್ನ ಕಡಿಮೆ ಮಾಡೋದ್ರಿಂದ ಹಣದುಬ್ಬರ ಕಡಿಮೆಯಾಗುತ್ತೆ. ಅಂತೆಯೇ ಕುಟುಂಬಗಳ ಖರ್ಚು ಶಕ್ತಿ ಮತ್ತು ಬಳಕೆ ಹೆಚ್ಚಾಗುತ್ತೆ. ಉದ್ಯೋಗ ಸೃಷ್ಟಿಸುವ ಕ್ಷೇತ್ರಗಳ ಉತ್ತೇಜನ, ನಿರುದ್ಯೋಗವನ್ನ ಕಡಿಮೆ ಮಾಡೋಕೆ ಉದ್ಯಮ ತಜ್ಞರು ವಿವಿಧ ಕ್ಷೇತ್ರಗಳಲ್ಲಿ ಗುರಿಗಳನ್ನ ಪ್ರಸ್ತಾಪಿಸಿದ್ದಾರೆ. ಇದು ಗಾರ್ಮೆಂಟ್ಸ್, ಪಾದರಕ್ಷೆ, ಪ್ರವಾಸೋದ್ಯಮ ಸೇರಿದಂತೆ ಹಲವು ಉದ್ಯೋಗ ಸೃಷ್ಟಿಯಾಗಲಿದೆ. ತೆರಿಗೆ ವಿನಾಯಿತಿ ವಿಶೇಷವಾಗಿ ವಾರ್ಷಿಕ ರು ಇಪ್ಪತ್ತು ಲಕ್ಷ ರೂಪಾಯಿವರೆಗೆ ಆದಾಯ ಹೊಂದಿರುವವರಿಗೆ ಹೆಚ್ಚಿನ ಆದಾಯ ತೆರಿಗೆ ವಿನಾಯಿತಿ ನೀಡಬೇಕು ಅಂತ ಉದ್ಯಮದ ಪ್ರಮುಖರು ಒತ್ತಾಯಿಸಿದ್ದಾರೆ. ಚೈನೀಸ್ ಡಿಪೆಂಡೆಂಟ್ ಅನ್ನ ಎದುರಿಸೋದು, ಜಾಗತಿಕ ಮಾರುಕಟ್ಟೆಗಳಲ್ಲಿ ಚೀನಾದ ಹೆಚ್ಚುವರಿ ಸ್ಟಾಕ್ ಅನ್ನ ಡಂಪ್ ಮಾಡೋದ್ರಿಂದ ಭಾರತೀಯ ಕೈಗಾರಿಕೆಗಳಿಗೆ ಹಾನಿಯಾಗಿದೆ. ದೇಶೀಯ ವ್ಯವಹಾರಗಳನ್ನ ರಕ್ಷಿಸೋಕೆ ಮತ್ತೆ ನ್ಯಾಯಯುತ ಸ್ಪರ್ಧೆಗಳನ್ನ ಉತ್ತೇಜಿಸೋಕೆ ರಕ್ಷಣಾ ಕ್ರಮಗಳನ್ನ ಜಾರಿಗೆ ತರೋಕೆ ಸರ್ಕಾರವನ್ನ ಒತ್ತಾಯಿಸಲಾಗಿದೆ. ಗ್ರಾಮೀಣ ಬಳಕೆ ಮತ್ತು ಆಹಾರ ಭದ್ರತೆಯನ್ನ ಹೆಚ್ಚಿಸೋದು, ಗ್ರಾಮೀಣ ಬಳಕೆ ಚೇತರಿಸಿಕೊಳ್ಳುವಂತೆ ತೋರ್ತಾ ಇದೆ. ಆದರೆ ಇದಕ್ಕೆ ಹೆಚ್ಚಿನ ಬೆಂಬಲದ ಅಗತ್ಯ ಇದೆ. ಇದಕ್ಕಾಗಿ ಉದ್ಯೋಗ ಖಾತರಿ ಯೋಜನೆ ದಿನದ ಕೂಲಿಯನ್ನ ರು ಇನ್ನೂರ ಅರವತ್ತೇಳರಿಂದ ರು ಮುನ್ನೂರ ಎಪ್ಪತ್ತೈದಕ್ಕೆ ಹೆಚ್ಚಿಸೋಕೆ ಮುಂದಾಗಿದೆ. ಪಿಎಂ ಕಿಸಾನ್ ಸ್ಟೈಫಂಡ್ಗಳನ್ನ ವಾರ್ಷಿಕ ರು ಆರು ಸಾವಿರದಿಂದ ರು ಎಂಟು ಸಾವಿರಕ್ಕೆ ಹೆಚ್ಚಿಸಬೇಕು ಅಂತ ಬಯಸಲಾಗಿದೆ. ಕಡಿಮೆ ಆದಾಯದ ಕುಟುಂಬಗಳಿಗೆ ಬಳಕೆ ಚೀಟಿಗಳನ್ನ ಪರಿಚಯಿಸಲು ಸೂಚಿಸಲಾಗಿದೆ. ಈ ಕ್ರಮಗಳು ಗ್ರಾಮೀಣ ಪ್ರದೇಶಗಳಲ್ಲಿ ಕೊಳ್ಳುವ ಶಕ್ತಿಯನ್ನ ಸುಧಾರಿಸಲು, ಬೇಡಿಕೆಯನ್ನ ಹೆಚ್ಚಿಸಲು ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಆರ್ಥಿಕ ಬೆಳವಣಿಗೆಯನ್ನ ಬೆಂಬಲಿಸುವ ಗುರಿಯನ್ನು ಹೊಂದಿವೆ. ಫೆಬ್ರವರಿ ಒಂದರಂದು ಕೇಂದ್ರ ಬಜೆಟ್ ಮಂಡನೆಯಾಗಲಿದೆ. ಅಧಿವೇಶನದ ಮೊದಲ ಹಂತವು ಫೆಬ್ರವರಿ ಹದಿಮೂರರವರೆಗೆ ಮುಂದುವರಿಯಲಿದ್ದು, ಎರಡನೇ ಹಂತವು ಮಾರ್ಚ್ ಹತ್ತರಿಂದ ಏಪ್ರಿಲ್ ನಾಲ್ಕರವರೆಗೆ ಮುಂದುವರಿಯುತ್ತೆ. ಬಜೆಟ್ ಅಧಿವೇಶನದಲ್ಲಿ ದೆಹಲಿ ಚುನಾವಣೆಯ ದಿನದಂದು ಸಂಸತ್ತಿನ ಕಲಾಪಗಳು ಮುಂದುವರಿಯುವುದಿಲ್ಲ. ಅದೇ ಸಮಯದಲ್ಲಿ ಫೆಬ್ರವರಿ ಮೂರರಿಂದ ರಾಷ್ಟ್ರಪತಿಗಳ ಭಾಷಣಕ್ಕೆ ಧನ್ಯವಾದ ನಿರ್ಣಯದ ಬಗ್ಗೆ ಚರ್ಚೆ ಪ್ರಾರಂಭ ಆಗಲಿದೆ. ಸಂಪ್ರದಾಯದಂತೆ ಜನವರಿ ಮೂವತ್ತೊಂದರಂದು ಸಂಸತ್ತಿನ ಉಭಯ ಸದನಗಳ ಜಂಟಿ ಸಭೆಯೊಂದಿಗೆ ಅಧಿವೇಶನ ಆರಂಭ ಆಗಲಿದ್ದು, ರಾಷ್ಟ್ರಪತಿ ದ್ರೌಪದಿ ಮುರ್ಮು ಭಾಷಣ ಮಾಡಲಿದ್ದಾರೆ. ಇದಾದ ನಂತರ ಆರ್ಥಿಕ ಸಮೀಕ್ಷೆಯನ್ನ ಮಂಡಿಸಲಾಗುತ್ತೆ. ಇದರ ನಂತರ ಫೆಬ್ರವರಿ ಒಂದರಂದು ಹಣಕಾಸು ಸಚಿವೆ Nirmala sitharaman ಅವರು ತಮ್ಮ ಸತತ ಎಂಟನೇ ಬಜೆಟ್ ಅನ್ನ ಮಂಡಿಸಲಿದ್ದಾರೆ. ಅಧಿವೇಶನದ ಮೊದಲ ಹಂತದಲ್ಲಿ ರಾಷ್ಟ್ರಪತಿಗಳ ಭಾಷಣದ ಮೇಲಿನ ವಂದನಾ ನಿರ್ಣಯವು ಉಭಯ ಸದನಗಳಲ್ಲಿ ಚರ್ಚೆಯಾಗುತ್ತೆ ಮತ್ತು ಸಂಸತ್ತಿನ ಉಭಯ ಸದನಗಳಲ್ಲಿ ಪ್ರಧಾನಮಂತ್ರಿಯವರ ಉತ್ತರದೊಂದಿಗೆ ಕೊನೆಗೊಳ್ಳುತ್ತೆ.